ಈಗ ಯಾವ ಪಕ್ಷದಲ್ಲಿ ತಮ್ಮ ಬೆಂಬಲ ಕೊಡಬೇಕು ಅನ್ನೋದೇ ನಿಮ್ಮ ಸಮುದಾಯದವರಿಗೆ ಬಹಳ.
ಇಲ್ಲ, ಈ ಪಕ್ಷದ ಬೆಂಬಲ ಅಲ್ಲ, ಯಾವ ವ್ಯಕ್ತಿ ಹೋರಾಟ ದುಡಿತಾನೋ ಅವನಿಗೆ ಬೆಂಬಲ ಕೊಡ್ತಾರೆ. ಯಾವ ವ್ಯಕ್ತಿ ಹೋರಾಟವನ್ನು ದುರುಪಯೋಗ ಪಡಿಸ್ಕೊಂಡು ಈ ಹೋರಾಟವನ್ನು ಹತ್ತಿಕ್ಕೋ ಪ್ರಯತ್ನ ಮಾಡ್ತಾರೆ ಅವ್ರಿಗೆ ಬೆಂಬಲ ಕೊಡಲ್ಲ.
ಅಲ್ಲ, ಈಗ ನಿಮ್ಮ ಜೊತೆಗಿದ್ದವರೇ ಬೇರೆ ಆದ್ರ ಸ್ವಾಮೀಜಿ.
ಅಲ್ಲ, ಅವ್ರು ನೋಡ್ರಿ, ಅದು ಹೆಂಗಿರುತ್ತಪ್ಪ ಅಂದ್ರೆ ಯಾವುದೇ ಹೋರಾಟ ಇದ್ದಾಗ ಅವರು ಮಾಜಿಗಳಿದ್ದಾಗ ಹೋರಾಟಕ್ಕೆ ಧುಮುಕ್ತಾರೆ. ಅಧಿಕಾರ ಬಂದಮೇಲೆ ಸಹಜವಾಗಿ ಅವ್ರ ಪಕ್ಷ, ಅವ್ರ ಸಿದ್ಧಾಂತ, ಅವರ ಒಂದು ಒತ್ತಡಕ್ಕೆ ಬಂದು ಹೋರಾಟದ ಹಿಂದೆ ಸರಿತಾರೆ. ಅದು ರಾಜಕಾರಣಿಗಳ ಸಹಜವಾದಂಥ ಗುಣ. ಅದು ನಾವೇನು ಕೂತಿರ್ತಕ್ಕಂಥವ್ರದವಲ್ಲ, ಯಾರಿಲ್ಲ ಅಧಿಕಾರಕ್ಕೋಸ್ಕರವಾಗಿ ಯಾರೂ ಬಂದಿಲ್ಲ, ಸಮಾಜಕ್ಕೋಸ್ಕರ ಬಂದಾರೆ. ರಾಜಕಾರಣಿಗಳು ಸಹಕಾರವನ್ನು ಪಡ್ಕೊಳ್ತೀವಿ, ಅವ್ರು ಎಷ್ಟು ಜನ ಕೊಡ್ತಾರೆ ಕೊಡಲಿ. ಕೆಲವು ನಿರಂತರವಾಗಿ ಅಧಿಕಾರ ಇದ್ದಾಗ ದುಡಿಯಕತ್ತಾರೆ, ಅಧಿಕಾರ ಇದ್ದಾಗ ಕೆಲವು ಹೋರಾಟ ಮಾಡಕತ್ತಾರೆ. ಅದು ಜನಸಾಮಾನ್ಯರು ಮಾತ್ರ ನಿರಂತರವಾಗಿ ಅದನ್ನು ಯಾವ ಸರ್ಕಾರಗಳು ಯಾವ ರೀತಿಯಾಗಿ ನಮ್ಮ ಜನ ನಡ್ಕೊಳ್ತಾರೋ ಅದ್ರ ಮೇಲೆ ಅವ್ರ ಪಕ್ಷದ ಮೇಲೆ ಅದು ವ್ಯಕ್ತಿಗತ ಪರಿಣಾಮ ಬೀಳುತ್ತೆ. ಅದು ಜನರಿಗೆ ಮತ್ತು ಬಿಟ್ಟಿರ್ತಕ್ಕಂಥದ್ದು. ಈ ಆಯಾ ಭಾಗದಲ್ಲಿ ಯಾವ ಶಾಸಕರು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟರು ಅದು ನೋಡಿ ನಮ್ಮ ಜನ ಗುರುತಿಸ್ತಾರೆ. ಯಾರು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟಿಲ್ಲೋ ಅದು ನೋಡಿ ಓಟಾಕಿ. ಇಲ್ಲಿ ಪಕ್ಷ ಬರೋದಿಲ್ಲ, ವ್ಯಕ್ತಿಯ ನಡವಳಿಕೆ, ವ್ಯಕ್ತಿಯ ಬೆಂಬಲದ ಮೇಲೆ ಜನ ಆ ಚುನಾವಣೆಗಳಲ್ಲಿ ಅವರಿಗೆ ಬೆಂಬಲಿಸೋ ಪ್ರಯತ್ನ ಮಾಡ್ತಾರೆ ಹೊರತು ಯಾವುದೇ ನಿರ್ದಿಷ್ಟವಾಗಿ ಇಂಥ ಪಕ್ಷವನ್ನೇ ಬೆಂಬಲಿಸ್ತಾರೆ, ಇಂಥ ಪಕ್ಷ ಬೆಂಬಲಿಸಬಾರ್ದಂತಿಲ್ಲ. ಹೀಗೆ ನಡ್ಕೊಂಬಂದಿರ್ತಕ್ಕಂಥ ಒಂದು ಇತಿಹಾಸ ಇದು.
ಸ್ವಾಮೀಜಿ, ಈ ಹೋರಾಟವನ್ನು ಕೆಲವೊಬ್ಬರು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಬಳಸ್ಕೊಂಡ್ರು ಅಂತ, ಅದರಿಂದ ತಮ್ಮ ಸಮಾಜದಲ್ಲೇ ಕೆಲವೊಬ್ಬರಿಗೆ ನೋವಿದೆ.
ಹೌದು, ನಿಮಗೆಲ್ಲ ಗೊತ್ತಿದೆಯಲ್ಲ, ಎಲ್ಲ ಹೋರಾಟಗಳು ಹಿಂಗೆ ಮಾಡ್ತಾರೆ. ರೈತ ಹೋರಾಟವನ್ನು ಕೆಲವು ರಾಜಕೀಯ ಬಳಕೆ ಮಾಡಿಕೊಂಡ್ರು, ದಲಿತ ಹೋರಾಟವನ್ನು ಕೆಲವು ರಾಜಕೀಯ ಬಳಕೆ ಮಾಡಿಕೊಂಡ್ರು, ಸ್ವತಂತ್ರ ಹೋರಾಟವನ್ನು ರಾಜಕೀಯ ಬಳಕೆ ಮಾಡಿ ಇವತ್ತು ಅದ್ರ ಹೆಸರಲ್ಲಿ ರಾಜಕೀಯ ಮಾಡಕತ್ತಾರೆ. ಹಾಗೆ ನಾವು ಸಮಾಜಕ್ಕೆ ಒಳಿತಾಗಬೇಕು ಅಂತ ಮಾಡ್ತೀವಿ. ಅದರಲ್ಲಿ ಬಂದು ತಮ್ಮ ರಾಜಕೀಯ ಬೆಳೆ ಬಯಸ್ಕೊಳ್ಳುವಂಥ ಒಂದು ತಂತ್ರ ಕುತಂತ್ರಗಳು ಎಲ್ಲ ಕಡೆ ಇದ್ದೇ ಐತಿ. ಅದು ನಾವೇನಂತೀವಿ, ರಾಜಕೀಯ ಬೆಳೀರಿ, ಯಾರು ಬೇಡ ಅಂತಾರೆ. ಒಂದು ಹೋರಾಟದ ನಿಮ್ಗೆ ಒಳ್ಳೇದಾಗ್ತದೆ, ಒಳ್ಳೇದಾಗಲಿ. ಆದರೆ ಅಧಿಕಾರಕ್ಕೆ ಬಂದಮೇಲೆ ಈ ಜನಾಂಗದ ಋಣ ತೀರಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತೇಳಿ ಕೇವಲ ನಮ್ಮ ಜನಾಂಗದ ಬಗ್ಗೆ ಅಷ್ಟೇ ಮಾತಾಡಿದರೆ ನಿಮಗೆ ಬೇರೆ ಸಮಾಜ ತಪ್ಪು ತಿಳ್ಕೊಂಡ್ರೆ ಉಳಿದ್ರ ಬಗ್ಗೆನೂ ಮಾತಾಡಿ, ಯಾರು ಬೇಡ ಅಂತಾರೆ. ಅಧಿವೇಶನ ಮಾಡೋ ಉದ್ದೇಶನ ಅದೇ ಐತಿ. ಜನ್ಮ ಕೊಟ್ಟ ಸಮಾಜ ಬಗ್ಗೆನೂ ಮಾತಾಡ್ರಿ, ಮತಗಳನ್ನು ಕೊಟ್ಟಂಥ ಉಳಿದ ಸಮುದಾಯದ ಬಗ್ಗೆನೂ ನ್ಯಾಯಯುತವಾಗಿ ಮಾತಾಡೋ ಪ್ರಯತ್ನವನ್ನು ಮಾಡಿ ಆ ಋಣ ತೀರಿಸೋ ಕೆಲಸ ಮಾಡ್ರಿ ಅಂತೇಳಿ ನಮ್ಮೆಲ್ಲ ಜನಪ್ರತಿನಿಧಿಗಳು ನಾನು ಹೇಳಿಕೆ ಇಚ್ಛೆಪಡ್ತೀನಿ.
ಈ ಪ್ರತಿಭಟನೆಯಲ್ಲಿ ರಾಜಕಾರಣಿಗಳು ಯಾರಾದರೂ ಬಂದು ಭಾಗವಹಿಸ್ತಾರ, ಬೆಂಬಲ ಕೊಡ್ತಾರ? ಬೆಳಗಾವಿ ಚೆನ್ನಮ್ಮ ಅಂತ ಹೇಳ್ಕೊಂಡು ಎಲೆಕ್ಷನ್ ಅಲ್ಲಿ ಗೆದ್ದರಲ್ಲ ಗ್ರಾಮೀಣ ಕ್ಷೇತ್ರದ ಆ, ಶಾಸಕಿಯವರು, ಅವ್ರು ಬೆಂಬಲ ಕೊಡ್ತಾರ?
ಇಲ್ಲಿ ನಾವು
ಉಳಿದವ್ರು ಹೆಂಗ್ ಸರ್, ಯಾರ್ಯಾರು ಬರ್ತಾರೆ ಹೆಂಗ್?
ಈಗ ನಾವು ಅವ್ರಿಗೆಲ್ಲ ಏನು ಹೇಳಿದ್ದೀವಿ, ಬುಧವಾರನೇ ತಾರೀಕು, ಬುಧವಾರ ದಿವಸ ಡಿಸೆಂಬರ್ ಹತ್ತು ಬೆಳಗ್ಗೆ ಹತ್ತು ಗಂಟೆ ಪಥಸಂಚಲನ ಆಗುತ್ತೆ. ನಿಮಗೆ ಬಿಡುವು ಮಾಡಿಕೊಂಡು ಬಂದು ಎಲ್ಲರೂ ಭಾಗವಹಿಸ್ರಿ. ಒಂದು ವೇಳೆ ನಿಮಗೆ ಭಾಗವಹಿಸಲಿಕ್ಕೆ ಏನೋ ಅಧಿವೇಶನ ನಿಮಗೆ ಕ್ವಶನ್ ಅವರ್ ಏನೋ ಇತ್ತಪ್ಪ ಅಂದರೆ ನೀವೆಲ್ಲ ಅಧಿವೇಶನದಲ್ಲಿ ನಿಮ್ಮ ಕೈಗಳಿಗೆ ಎಲ್ಲ ಲಿಂಗಾಯತ ಶಾಸಕರು ಕೈಗೆ ಒಂದು ಕಪ್ಪು ಪಟ್ಟಿ ಕಟ್ಕೊಂಡು ಆ ದಿನವನ್ನು ಖಂಡಿಸುವಂಥ ಪ್ರಯತ್ನ ಮಾಡಿರಿ. ಅವತ್ತು ಯಾರ್ಯಾರು ನಮ್ಮ ಮೇಲೆ ದೌರ್ಜನ್ಯ ಮಾಡಿದರೆ ಅಂಥ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಿಕ್ಕೆ ತಾವೆಲ್ಲ ಒತ್ತಡ ಹಾಕ್ರಿ ಅಂತ ನಮ್ಮೆಲ್ಲ ಲಿಂಗಾಯತ ಶಾಸಕರಿಗೆ ನಾನು ಈ ಮೂಲಕವಾಗಿ ಆಗ್ರಹ ಮಾಡ್ತೀನಿ.
ನಿಮ್ಮ ಹೋರಾಟದಲ್ಲಿ ಸ್ವಾಮೀಜಿ.
ಗಾಯಗೊಂಡವರು ಸಾಮಾನ್ಯ ಪಂಚಮಸಾಲಿ ಕಾರ್ಯಕರ್ತರು. ವೇದಿಕೆ ಮೇಲೆ ಚೇರ್ ಮೇಲೆ ಕುತ್ಕೊಂಡು ದೊಡ್ಡ ದೊಡ್ಡ ಭಾಷಣ ಮಾಡಿ ಮಾಡಿದವರು ಯಾರು ಗಾಯಗೊಳ್ಳಿಲ್ಲ ಒಂದೇದು. ಆದ್ರೆ ಅವ್ರು ಏನೇನು ರಾಜಕೀಯ ಲಾಭ ಪಡ್ಕೊಳ್ಬೇಕೋ ಪಡ್ಕೊಂಡ್ರು. ಅವತ್ತು ನೀವು ಪಕ್ಷಾತೀತ ಹೋರಾಟದ ಕರೆ ನೀಡಿ ಬೆಂಗಳೂರಲ್ಲಿ ಸಮಾವೇಶ ಮಾಡಿದಾಗ್ಲೂ ಬಿಜೆಪಿ ಮುಖಂಡರು ಇದ್ರು, ಕಾಂಗ್ರೆಸ್ ಮುಖಂಡರು ಇದ್ರು. ಇವತ್ತು ನಿಮ್ಮ ಜೊತೆ ಯಾರು ಇಲ್ಲ. ಅವತ್ತೂ ನಾವು ಪ್ರಶ್ನೆ ಕೇಳಿದ್ವಿ, ಇದು ರಾಜಕೀಯವಾಗಿ ಕೆಲವರು ಪ್ರಾಬಲ್ಯವನ್ನು ಹೆಚ್ಚು ಮಾಡಲಿಕ್ಕೆ ಹೋರಾಟ ಕಾರಣ ಆಗ್ತದೆ, ವೇದಿಕೆ ಆಗ್ತಿದೆ ಅಂತ. VINAY KULAKARNI ಅವ್ರ ಪರವಾಗಿ ಜೈಕಾರ ಹೋದಾಗ್ಲೂ ನೀವು ಸುಮ್ಮನೆ ಇದ್ರಿ. VIJAYANAND KASHAPPANAVAR ಸಚಿವರಾಗಲಿ ಅವ್ರು ಸಿ ಎಂ ಆಗಲಿ ಅಂತ ಕೂಗಿದಾಗ್ಲೂ ನೀವು ಸುಮ್ಮನೆ ಇದ್ರಿ. ಮತ್ತೆ ರಾಜಕೀಯ ಎಂಟ್ರಿ ಆಗಿಬಿಟ್ಟು ಈಗ ಇದೇ ವೇದಿಕೆಯಿಂದ ಲಾಭ ತಗೊಂಡು ಈಗ ಈ ಕಾಂಗ್ರೆಸ್ ಪಕ್ಷದಲ್ಲಿ ನಿಮ್ಗೆ ಗೌ ಗೌರವ ಕೊಡೋದು ಇರಲಿ, ಕರೆದು ಮಾತಾಡ್ಸೋರು ಇಲ್ಲಂತ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡಿದೆ. ಏನ್ ಹೇಳ್ತೀರಿ?
ಅದಕ್ಕೆ ಅದು ಜನ ನೋಡಕತ್ತಾರೆ. ನಾನು ಅದ್ರ ಬಗ್ಗೆ ಏನೂ ಮಾತಾಡ್ತಿಲ್ಲ. ನಾವು ಸಮಾಜಕ್ಕೆ ಒಳಿತಾಗಬೇಕು ಅಂತೇಳಿ ಎಲ್ಲರನ್ನ ಕರಿತೇವೆ. ಅಲ್ಲಿ ಒ ಅಲ್ಲ, ಅದಕ್ಕೆ ನಾವು ಏನು ಮಾಡೇವೀಗ ಅಲ್ಲ ಅದು ಅದಕ್ಕೆ ನಾವೇನು ಮಾಡಿದೇವಪ್ಪ ಅಂದರೆ, ಅದೆಲ್ಲ ಮನಗೊಂಡೆ ಯಾವಾಗ ನಾವು ವಕೀಲರ ಪರಿಷತ್ತು ಸ್ಥಾಪನೆ ಮಾಡಿದ್ವಿ ಅವತ್ತು ತೀರ್ಮಾನ ಮಾಡಿದ್ವಿ, ನಮ್ಮ ಮೀಸಲಾತಿ ಚಳವಳಿಯಲ್ಲಿ ಯಾವುದೇ ಕಾರಣಕ್ಕೆ ಯಾವ ರಾಜಕಾರಣಿ ವೇದಿಕೆ ಮೇಲೆ ಕುಂಡ್ರಿಸ್ಬಾರ್ದು ಅಂತ.
ಅಲ್ಲ, ವೇದಿಕೆ ಸರ್ ರಾಜಕೀಯವಾಗಿ ದುರುಪಯೋಗ ಆಗ್ತಾ ಇದೆ ಅಂತ ಗೊತ್ತಾದಾಗ ನೀವು ಯಾಕೆ ಸುಮ್ಮನೆ ಯಾಕೆ ಸುಮ್ಮನೆ ಇದ್ರಿ? ನಿಮ್ಮ ಪಂಚಮಸಾಲಿ ಮುಖಂಡರು ಯಾರೋ ಒಬ್ರು ಸಚಿವರಾಗ್ಲಿಕ್ಕೆ, ಶಾಸಕರಾಗ್ಲಿಕ್ಕೆ, ಯಾವನೋ ಒಬ್ಬ ಜಿಲ್ಲಾ ಪಂಚಾಯತಿ ಸದಸ್ಯ ಆಗ್ಲಿಕ್ಕೆ ವೇದಿಕೆ ಬಳಸ್ಕೊಳ್ಳೋ ರೀತಿ ಆಯ್ತಲ್ಲ.
ಅಲ್ಲ, ನಾವಂತರೂ ಅಲ್ಲ ಆ ವಿಷಯವನ್ನು ಎಲ್ಲಿ ಮಂಡನೆ ಮಾಡೇ ಇಲ್ಲ. ನಾವು ಹೋರಾಟ ಶುರುವಾದಾಗಿಂದ ಯಾರು ದುಡಿದಾರೋ ಅವ್ರಿಗೆ ಅವಕಾಶ ಕೊಡ್ರಿ ಅಂತ ಹೇಳ್ತೀವಿ. ಮೀಸಲಾತಿ ಪರವಾಗಿ ಯಾರು ದುಡಿದ್ರೆ ಅವಕಾಶ ಕೊಡ್ರಿ, ಯಾರು ಜನಗಳು ಅದೇ ಕರೆ ಕೊಟ್ಟಿವಿ. ಯಾರು ಹೋರಾಟ ಮುಂಚೂಣಿಗೆ ಅದಾರಪ್ಪ, ನೂರು ಜನಕ್ಕಿಂತ ಹತ್ತು ಮಕ್ಕಳು ಒಳ್ಳೆಯವ್ರು ಅಂತಾರಲ್ಲ, ಹಂಗೆ ಯಾರು ಪ್ರಾಮಾಣಿಕ ಅಂಥವ್ರು ಗೌರವ ಕೊಡ್ರಿ. ಅವ್ರು ಯಾವುದೇ ಜಾತಿ ಇರಲಿ, ಯಾವುದೇ ಪಕ್ಷ ಇರಲಿ, ಯಾರು ನಮ್ಮ ಹೋರಾಟ ಬೆಂಬಲ ಕೊಡ್ತಾರೆ ಬೆಂಬಲ ಕೊಡ್ರಿ ಅಂತ ಹೇಳಕತ್ತೀವಿ.
ಅಲ್ಲ, ನಿಮ್ ನಿಮ್ ವೇದಿಕೆ ಅಜೆಂಡಾ ಟೂ ಎ ಮೀಸಲಾತಿ ಕೊಡ್ಸೋದಿತ್ತು. ಅವ್ರು ಗೌರವ ಕೊಡೋದಾಗ್ಲಿ, ಅವ್ರು ತಗೊಂಡೋಗಿ ಎಂ ಎಲ್ ಎ ಸಚಿವ ಸ್ಥಾನದಲ್ಲಿ ಕುಂದ್ರಸೋದಾಗ್ಲಿ ಆಗ್ಲಿಲ್ವಲ್ಲ.
ಅಲ್ಲ, ಅವರು ದುರುಪಯೋಗ ಪಡ್ಸ್ಕೊಂಡ್ರಿ ಅಲ್ರಿ, ಅವರು ದುರುಪಯೋಗ ಪಡ್ಸ್ಕೊಂಡು ಯಾರೇ ಮಾಡೋಕೆ ಎಲ್ಲರೂ ಏನು ಬೂತ್ಕೊಂಡು ನೋಡೋಕ್ಕಾಗತ್ತೆ, ಇವ್ರು ಒಳ್ಳೆಯವ್ರ ಕೆಟ್ಟ ಅಂತೇಳಿ ಬಂದಮೇಲೆ ಗೊತ್ತಾಗತ್ತೆ.
ಆಯ್ತು ಸ್ವಾಮೀಜಿ, ದುರುಪಯೋಗ ಪಡಿಸ್ಕೊಂಬಿಟ್ರ.
ಹ್ಞೂ
ಈಗ ನಾಳೆ ಸದನದಲ್ಲಿ ಕಪ್ಪು ಬಟ್ಟೆ ಕಟ್ಟಲಿಲ್ಲ ಅಂತಂದ್ರೆ ನಿಮ್ಮ ಸಾಮಾನ್ಯ ಕಾರ್ಯಕರ್ತರು ಏನು ಹೋರಾಟಗಾರರಲ್ಲ, ಅವ್ರು ಕಪ್ಪು ಬಟ್ಟೆ ಕಟ್ಟಲಿಲ್ಲ ಅಂದ್ರೆ ಅವರು ಹೋರಾಟಕ್ಕೆ ಬೆಂಬಲ ಕೊಟ್ಟಿಲ್ಲ ಅಂತ ತಿಳ್ಕೊಂಡು ಅವ್ರನ್ನ ಕೈ ಬಿಡ್ಬೇಕಾ ಹೆಂಗೆ?
ಹೌದು, ಈಗ ನಾವು ಅವತ್ತು ಕರೆ ಕೊಡ್ತೇವೆ. ಅವತ್ತು ನಮ್ಮ ಸಾಯಂಕಾಲ ಅವತ್ತೇನೋ ಮಾ ನಾವು ಸಂಜೆವರೆಗೆ ಸತ್ಯಾಗ್ರಹ ಇರುತ್ತೆ.
ಹ್ಮ್
ಅವ್ರು ಯಾರು ಅವತ್ತು ಧ್ವನಿ ಎತ್ತಿಲ್ಲೋ ಅವ್ರ ಬಗ್ಗೆ ಏನು ಮಾಡ್ಬೇಕು
ಕಪ್ಪು ಬಟ್ಟೆ ಕಟ್ಕೊಂಡವ್ರು ನಿಮ್ಮವರು ಕಟ್ಕೊಂಡಿಲ್ಲ ಅಂದ್ರೆ ಹೋರಾಟಕ್ಕೆ ಬೆಂಬಲ ಕೊಟ್ಟಿಲ್ಲ ಅಂತ ಅರ್ಥ.
ಅದಕ್ಕೆ ಅವತ್ತು ನಾವು ಸಾಯಂಕಾಲ ಎಲ್ಲರೂ ಕೂತು ತೀರ್ಮಾನ ಮಾಡಿ ಅಂಥವ್ರ ಬಗ್ಗೆ ಏನು ಮಾತಾಡ್ಬೇಕು ಅನ್ನೋದನ್ನು ಅವತ್ತು ಕಾಮೆಂಟ್ ಮಾಡ್ತೇವೆ ಅವತ್ತು.
ಸರ್, ಈಗ ಸಿದ್ದರಾಮಯ್ಯ ಅವರೇ ಹೇಳಿದ್ದಾರೆ, ಸಿ ಎಂ ಅವರು, ಮೀಸಲಾತಿ ಹೋರಾಟ ಇದು ಸಂವಿಧಾನ ವಿರೋಧಿ ಅಂತಂದು. ಆದರೆ ನೀವು ಅವ್ರನ್ನ ಯಾವ ವಿಶ್ವಾಸ ಇಟ್ಕೊಂಡು ಹೋರಾಟ ಮಾಡ್ತೀರಿ?
ಅಲ್ಲ, ಅದಕ್ಕೆ ನಾವು ಹೇಳ್ತೇವಲ್ಲ, ಅವ್ರಿಗೆ ನಾವು ಈಗ ಯಾವಾಗ ಸಂವಿಧಾನ ವಿರೋಧಿ ಅಂತ ಶಬ್ದ ಬಳಸಿದ ಮೇಲೆ ಅವ್ರ ಮನಸ್ಸು ಪರಿವರ್ತನೆಗೆ ಅವರಾಗೆ ನಮ್ಮನ್ನು ಕರೆದು ಮೀಸಲಾತಿ ಕೊಡ್ತೀವಿ ಅಂತ ಹೇಳೋವರೆಗೂ ಅವ್ರ ಹತ್ರ ಹೋಗಿ ನಾವು ಮೀಸಲಾತಿ ಬೇಕು ಅಂತ ಕೇಳೋಕ್ಕೆ ಹೋಗಲ್ಲ. ಈಗ ನಿರಂತರವಾದ ಹೋರಾಟ ಜನಸಾಮಾನ್ಯರ ಬಳಿಗೆ ಹೊಂಟಿದ್ದೇವೆ. ಈಗ ಮುಂದೆ ಯಾರು ಬರ್ತಾರೆ ನೋಡೋಣ. ಅವ್ರು ಬಂದಾಗ ಯಾವ ಪುಣ್ಯಾತ್ಮ ಯಾವ ದೇವರು ನಮಗೆ ಮೀಸಲಾತಿ ಕೊಡುವಂಥ ಶಕ್ತಿ ಕೊಡ್ತಾವೆ ಪಡ್ಕೊಳ್ತೇವೆ.
ಅಂದರೆ ಕಾಂಗ್ರೆಸ್ ಹೋರಾಟ ಹೋಗೋವರೆಗೂ ಹೋರಾಟ ಕಡಿಮೆ ಇರುತ್ತೆ ಸರ್.
ಅಲ್ಲಿವರೆಗೂ ಅಲ್ಲ, ಅಲ್ಲಿವರೆಗೂ ಹೋರಾಟ ನಿರಂತರ ಇರುತ್ತೆ. ಈಗ ಅವರು ಸಂವಿಧಾನ ಶಬ್ದ ಬಳಸಿದ ಮೇಲೆ ನಮ್ಮ ನಮ್ಮ ಜನಕ್ಕೆ ಹಾಂ
ಅಲ್ಲ, ಜನ್ ಪ್ರಭಾವ ಕಡಿಮೆ ಇರುತ್ತೆ ಅಂತ ಹೋರಾಟದ ಹೋರಾಟದ ಪ್ರಭಾವ.
ಕಡಿಮೆ ಇರುತ್ತೆ.
ಎಲ್ಲೆಲ್ಲ ಹೋರಾಟ ನಿರಂತರ ಇರುತ್ತೆ. ಈಗ ಮೊನ್ನೆ ಆರೋಗ್ಯ ಎಂಟನೇ ಶುರು ಮಾಡ್ಬಿಟ್ಟು ಆರೋಗ್ಯರಿಂದ ಮೊನ್ನೆ ಕುಂದಗೋಳದಾಗೈತಿ.
ಮೌನ ಹೋರಾಟ ಮಾತ್ರ ನಡೆಯುತ್ತೆ.
ಇದು ಡಿಸೆಂಬರ್ ಹತ್ತನೇ ತಾರೀಕು ಆ ಘಟನೆ ಖಂಡಿಸಿ ಮೌನ ಹೋರಾಟ. ಹಾಗಾಗಿ ಮುಖ್ಯಮಂತ್ರಿಗಳ ಮನಸ್ಸು ಪರಿವರ್ತನೆ ಮಾತುಕತೆ ಕರೀಲಿ. ನಾವಾಗಿನ ಅವರಿಗೆ ಸಂವಿಧಾನ ವಿರೋಧ ಶಬ್ದ ಬಳಸಿದ್ದು ನಮಗೆಲ್ಲ ನೋವಾಗೈತಿ. ಯಾಕಂದ್ರೆ ನಾವು ಲಿಂಗಾಯತರು ತರಡ್ಬೇಕಾದೇವಿ, ಅದೇಂಗೆ ಸಂವಿಧಾನ ವಿರೋಧಿ ಆಗತ್ತೆ? ಆ ರೀತಿ ಶಬ್ದ ಬಳಸ್ಬಾರ್ದಾಗಿತ್ತು ಅವತ್ತು. ಅದಕ್ಕೋಸ್ಕರವಾಗಿ ಮುಖ್ಯಮಂತ್ರಿಗಳೇ ನಮ್ಮ ಹೋರಾಟವನ್ನು ಮನಗಂಡು ಮನಸ್ಸು ಪರಿವರ್ತನೆ ಮಾಡಿ ನಮ್ಮನ್ನು ಮಾತುಕತೆ ಕರೆಯವರೆಗೂ ಮತ್ತು ನೀವು ಕೊಡ್ರಪ್ಪ ಅಂತ ಅವ್ರ ಹತ್ರ ಹೋದಕ್ಕಿಂತ ಜನರ ಬಳಿಗೆ ಹೋಗ್ತೀವಿ, ಜನರ ಸಂಘಟನೆ ಮಾಡ್ತೀವಿ. ಇನ್ನು ಮೂರು ವರ್ಷ ಐತಿ, ಸಂಘಟನೆ ಜನ ಯಾವ ರೀತಿ ತೀರ್ಮಾನ ಹೇಳ್ತಾರೋ, ಯಾರು ನಿರ್ಧಾರ ಹೇಳ್ತಾರೋ ಆ ನಿರ್ಧಾರವಂತೆ ಹೋರಾಟ ರೂಪಿಸ್ತೀವಿ.
ಸಿದ್ದರಾಮಯ್ಯರವರೆಗೂ ನಿಮ್ಗೆ ಮೀಸಲಾತಿ ಸಿಗಲ್ಲ ಅನ್ನೋದು ಕನ್ಫರ್ಮ್ ಆಗಿದೆ ಹಂಗಾರೆ.
ಅಲ್ಲ, ನಾವು ಕ ನಾವು ಅವ್ರು ಬಾಯಿ ಬಿಟ್ಟು ಹೇಳ್ಬಿಟ್ರು ಅಧಿವೇಶನದಲ್ಲಿ, ಹಂಗಂದಮೇಲೆ ಮತ್ತೆ ಅವ್ರ ಮನಸ್ಸು ಪರಿವರ್ತನೆ ಆಗಲಿ. ನಮ್ಮ ಹೋರಾಟ ನೋಡಿಕೊಂಡು, ನಮ್ಮ ನಿರಂತರ ಪ್ರಯತ್ನ ನೋಡಿಕೊಂಡು ಅವ್ರು ಅಂದ್ಕೊಂಡು ಮನಸ್ಸನ್ನ ಅಂದ್ಕೊಂಡು ಕರೆದು ಮಾತುಕತೆ ಮಾಡಲಿ ಅವರು. ಅದು ನಮ್ಮ ಹೋರಾಟ ಮಾತ್ರ ಜೀವಂತ ಇರುತ್ತೆ.
ಈಗ ನಿಮ್ಮ ಹೋರಾಟ ಟು ಎ ಮೀಸಲಾತಿ ಪಂಚಮಸಾಲಿಗೆ ಸಿಗಬೇಕು ಅನ್ನುವಂಥ ನಿಟ್ಟಲ್ಲಿ ನಿಮ್ಮ ಹೋರಾಟ ಮೊದಲಿಂದ ಇತ್ತು.
ಹ್ಞೂ
ಈಗ ನೀವು ಲಿಂಗಾಯತರ ಆ, ಮೇಲಿನ ದೌರ್ಜನ್ಯ ವಿರೋಧಿ ದಿನ ಅಂತ ಇಡೀ ಲಿಂಗಾಯತ ಸಮುದಾಯವನ್ನು ಯಾಕೆ ತಗೊಂಡ್ರಿ?
ಅಂದರೆ ಎಲ್ಲ ಲಿಂಗ ಒ ಬಿ ಸಿ ಕೇಳವಿಲ್ಲ. ಎಲ್ಲ ಲಿಂಗ ಎರಡು ಉದ್ದೇಶ ಹೋರಾಟ ನಮ್ಮದು. ಪಂಚಮಸಾಲಿ ಟು ಎ, ಎಲ್ಲ ಲಿಂಗಾಯತರು ಒ ಬಿ ಸಿ. ಅವತ್ತು ಎಲ್ಲರೂ ಕೂಡಿದ್ವು, ಪಂಚಮಸಾಲಿ ಪ್ಲಸ್ ಆ ಲಿಂಗಾಯತ್ ಸಬ್ ಕ್ಯಾಸ್ಟ್. ಆಗ ಒಟ್ಟಾಗಿ ಕೂಡ ಲಿಂಗಾಯತ ಮೇಲೆ ದೌರ್ಜನ್ಯ ದಿನ ಅಂತ.
ಅದೇ
ಅಲ್ಲ ಸ್ವಾಮೀಜಿ, ಈಗ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಬೊಮ್ಮಾಯಿ ಅವ್ರ ಮನೆ ಮುಂದೆ ಹೋರಾಟ ಮಾಡಿದ್ರು, ಪಾದಯಾತ್ರೆ ಮಾಡಿದ್ರಿ, ಸಿ ಎಂ ಅನ್ನ ಟಾರ್ಗೆಟ್ ಮಾಡಿದ್ರಿ ನೀವು. ಬಟ್ ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದಮೇಲೆ ಕಾಂಗ್ರೆಸ್ ಸಿ ಎಂಗಳನ್ನ ನೀವು ಟಾರ್ಗೆಟ್ ಮಾಡ್ತಾ ಇಲ್ಲ, ಕಾಂಗ್ರೆಸ್ ಶಾಸಕರನ್ನ ನೀವು ಕರಿತಾ ಇಲ್ಲ ಅಂತ ನಿಮ್ಮ ಮೇಲೆ ಕೂಡ ಸ್ವಲ್ಪ ಕೆಲವೊಂದು ಆರೋಪಗಳು.
ಅಲ್ಲ, ಮತ್ತು ಟಾರ್ಗೆಟ್ ಮಾಡೋಕ್ಕೆ ಮೊನ್ನೆ ಲಾಠಿಚಾರ್ಜ್ ಮಾಡಿದ್ರಲ್ಲ, ಹಿಂದಿನ ಮುಖ್ಯಮಂತ್ರಿಗಳು ಟಾರ್ಗೆಟ್ ಮಾಡಿದಾಗ ಯಾರು ಇಂಥಕ್ಕೆ ಇಂಥ ಈ ರೀತಿಯಾಗಿರ್ತಕ್ಕಂಥ ಕಾನೂನು ಬಾಹಿರವಾಗಿರ್ತಕ್ಕಂಥ ದುಷ್ಕೃತ್ಯ ಮಾಡಲಿಲ್ಲ. ಅದು ಇವರು ಟಾರ್ಗೆಟ್ ಮಾಡೋಕ್ಕೆ ಲಾಠಿಚಾರ್ಜ್ ಮಾಡಿದ್ರು. ಅಂದರೆ ಉದ್ದೇಶ ಏನೋ ನಮ್ಮನ್ನು ಕೇಳಬೇಡ್ರಿ ಅಂತ ತೋರಿಸಿದ್ರು ಅವರು. ಅದಕ್ಕೆ ನಾವು ಕೇಳ್ತೇವೆ ಅಂತ ತೋರ್ಸಕತ್ತೇವೆ. ಅದಕ್ಕೆ ಮತ್ತೆ ಯಾಕೆ ಬೆಂಗಳೂರು ಬೆಳಗ್ಗೆ ಕೊಡಕತ್ತೇವೆ ಅಂದರೆ, ನೀವೇನೇ ಲಾಠಿ ಏಟು ಕೊಟ್ಟರು, ಏನೇ ಗುಂಡೇಟು ಕೊಟ್ಟರು ಹೋರಾಟ ಒಂದು ನಿರಂತರ ಅಂತ. ಅದು ಅವ್ರು ನೀವು ದ್ವೇಷದಿಂದ ಹತ್ತಿಕ್ಕೆ ಪ್ರಯತ್ನ ಮಾಡಕತ್ತೀರಿ, ನಾವು ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ ಅಂತ ಸಂದೇಶ ಕೊಡಲಿಕ್ಕೋಸ್ಕರವಾಗಿಯೇ ಚಳವಳಿ ಮಾಡಕತ್ತೀವಿ.
ಅವಾಗ ಬೊಮ್ಮಾಯಿಯವ್ರ ಮನೆ ಮುಂದೆ ಮತ್ತೆ ಹೈವೇ ತಡೆದು ಲಿಂಗ ಪೂಜೆ ಮಾಡೋದ್ರಿಂದ ಹಿಡಿದು ನೀವು ಯಾವ ರೀತಿ ಪ್ರತಿಭಟನೆ ಮಾಡ್ಲಿಕ್ಕೆ ಕೂಡ ಅವಕಾಶ ಇತ್ತು. ಅದಕ್ಕೆ ಬುದ್ಧಿ ಅಂತ ಹೇಳಿ ನಿಮ್ಗೆ ಒಂದು ಮಿನಿಸ್ಟ್ರು ಎಮ್ ಎಲ್ ಎಗಳು ಬಂದು ಮೀಟ್ ಆಗ್ತಿದ್ರು. ಬಟ್ ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ ನೀವು ಸುವರ್ಣಸೌಧದ ಮುಂದ್ಗಡೆ ಒಂದ್ ಸ್ವಲ್ಪ ಆ, ಎಲ್ಲಾ ಭಕ್ತರ ಜೊತೆಗೆ ನೀವು ಪಾದಯಾತ್ರೆ ಮಾಡಿದ್ರಿ, ಅಲ್ಲಿ ಧರಣಿ ಮಾಡಿದ್ರಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿಮ್ಮ ಮೇಲೆ ಲಾಠಿ ಚಾರ್ಜ್ ಆಯ್ತು. ಏನ್ ಹೇಳ್ತೀರಿ ಈ ವಿಚಾರದಲ್ಲಿ?
ಅದಕ್ಕೆ ಹೇಳ್ತಾನಲ್ಲ, ಹಿಂದಿನ ಸರ್ಕಾರಕ್ಕೆ ನಮ್ಮ ಸಮಾಜದ ಬಗ್ಗೆ ಗೌರವನಿತ್ತು, ಭಯ ಇತ್ತು. ಈಗಿನ ಸರ್ಕಾರದಲ್ಲಿ ನಮ್ಮ ಯಾವ ಶಾಸಕರಿಗೆ ಮಾತಾಡಲಿಕ್ಕೆ ಧ್ವನಿ ಇಲ್ಲ, ಅವಕಾಶ ಕೊಟ್ಟಿಲ್ಲ. ಇವರು ಮಾತಾಡ್ಲಿಕ್ಕೆ ಹೋದ್ರೆ ಇವ್ರು ಯಾವುದೋ ಒಂದು ಕಾರಣಕ್ಕೆ ಇವ್ರು ಯಾಕೆ ಮಾತ್ರ ಎಲ್ಲೇ ನಾಳೆ ನಮಗೆ ಮಂತ್ರಿ ಕೊಡ್ತಾರೋ ಇಲ್ವೋ, ಈ ಒಂದು ಕಾರಣಕ್ಕೋಸ್ಕರ ಅನೇಕ ಶಾಸಕರು ಬಹಿರಂಗವಾಗಿ ನಮ್ಮ ಜೊತೆಗೆ ಹೋರಾಟ ಬರದೇ ಇದ್ದರು ಅಂತಂದರೆ ಸಪೋರ್ಟ್ ಅದಾರೆ ರೂಲಿಂಗ್ ಗೌರ್ಮೆಂಟ್ಸ್ ಎಲ್ಲ ಶಾಸಕರು. ಕೆಲವು VINAY KULAKARNI ಅಂತವ್ರು, ರಾಜು ಕಾಗೆ ಅಂತವ್ರು, ಕೆಲವರು ಪ್ರಾಮಾಣಿಕವಾಗಿ ಬಂದರೆ ಬೆಂಬಲ ಕೊಟ್ಟರೆ. ಆ ಥರ ಗಟ್ಟಿತನ ಬರಬೇಕು ಅಂತೆಲ್ಲ ಹೇಳೋಕ್ಕೆ ಇಚ್ಛೆ ಪಡ್ತೀವಿ.
ಸ್ವಾಮೀಜಿ, ಈಗ ಸಮಾನತೆ ತರುವ ನಿಟ್ಟಿನಲ್ಲಿ ಅಂತರ್ಜಾತಿ ವಿವಾಹ ಆಗಬೇಕು ಅಂತ ಸಿ ಎಂ ಹೇಳಿದ್ದಾರೆ. ಇದಕ್ಕೆ ತಮ್ಮ ಪ್ರತಿಕ್ರಿಯೆ ಏನು?
ಅಲ್ಲ, ಅದು ಬಸವಣ್ಣ ಕಾಲದಿಂದ ಇದೇ ಐತಲ್ಲ, ಬಸವಣ್ಣ ಕಾಲದಿಂದ ನಡೀತೈತಿ, ಈಗ ಎಲ್ಲ ಕಡೆ ಮಾಡ್ಕೊಂಡು ಹೊಂಟಾರೆ. ಆ ರೀತಿಯಾಗಿರ್ತಕ್ಕಂಥ ಅಂದರೆ ಬಸವ ಬಸವಣ್ಣರ ವಿಚಾರದಲ್ಲಿ ಲಿಂಗಧಾರಿಗಳಾದಂತ ಎಲ್ಲರೂ ಸಮಾನರು ಅಂತ ಐತಿ. ಹಾಗಾಗಿ ಅಂಥ ಪ್ರಯತ್ನಗಳಾಗಲಿ.
ಅದು ಈಗ ಲಿಂಗಾಯತರು ಒಂದು ಪ್ರತ್ಯೇಕವಾಗಿ ಜಾತಿಯಾಗಿ ಗುರುತಿಸ್ಕೊಂಡಿರೋದ್ರಿಂದ ಈ ಬೇರೆ ಜಾತಿಯವರು ಲಿಂಗಾಯತರು ಮದುವೆ ಆಗೋದನ್ನ.
ಹ್ಞೂ ಇಲ್ಲ, ಅವೆಲ್ಲ ಈಗೆಲ್ಲ ಕಡೆ ಆಗ್ತದವು. ಬೇರೆ ಬೇರೆ ನಮ್ಮ ನಮ್ಮಲ್ಲೊಂದು ಅವಕಾಶ, ಲಿಂಗವನ್ನು ಕಟ್ಕೊಂಡು ಎಲ್ಲರೂ ಬರುವಂಥ ಮುಕ್ತ ಅವಕಾಶ ಐತಿ ಲಿಂಗಾಯತರೊಳಗೆ. ಅಂಥ ಪ್ರಯತ್ನ ಎಲ್ಲ ಮಾಡ್ತೀವಿ.
ಗುರುಗಳೇ, ಈಗ VIJAYANAND KASHAPPANAVAR ನೇರವಾಗಿ ನಿಮ್ಮನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ. ಸೊ ಏಕವಚನದಲ್ಲಿ ಎಲ್ಲ ರೀತಿಯಿಂದಾಗಿರ್ತಕ್ಕಂಥ ಪದ ಬಳಕೆಯನ್ನು ಮಾಡ್ತಾರೆ. ಯಾಕೆ ಗುರುಗಳೇ ನೀವು ಅವ್ರ ಮೇಲೆ ಒಂದು ಕ್ರಮ ತೆಗೆದುಕೊಳ್ಳುವಂಥದ್ದು ಅಥವಾ ನಿಮ್ಮ ಸಮುದಾಯ ಒಂದು ಕಟ್ಟುನಿಟ್ಟಿನ ಒಂದು ಕ್ರಮ ತೆಗೆದುಕೊಳ್ಳೋದು ಯಾಕೆ ಆಗ್ತಾ ಇಲ್ಲ?
ಇಲ್ಲ, ನಮ್ಮ ಜನ ಕ್ರಮ ಅಲ್ಲ, ಈಗ ಅವ್ರು ನೋಡ್ರಿ, ಅವ್ರ ಬಗ್ಗೆ ನಾ ಏನು ಮಾತಾಡ್ಕೋದು, ಜನ ಮಾತಾಡ್ತಾರೆ.
ಇಷ್ಟು ಸಡಿಲವಾಗಿ ಬಿಟ್ಟಿರುವಂಥದ್ದು ಯಾಕೆ?
ಯಾಕಂದರೆ ಯಾವುದೇ ರೀತಿ ಯಾವುದೇ ಹೋರಾಟ ಮಾಡೋ ಸಂದರ್ಭದಲ್ಲಿ
ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆ ಬಂದರೆ ಅದ್ರ
ಅದು ಜನ ಮಾತಾಡ, ನಾ ಮಾತಾಡೋದು ಬೇಡ ಅಂತೇಳಿ.
ತೋರಿಸ್ತೇವೆ ಅವಾಗ ಅವಾಗ ಉತ್ತರ ತೋರಿಸ್ತೇವೆ ನಾವು. ಈಗ ಈಗ ಅದ್ರ ಈಗ ಏನು ಮಾಡಿದ್ರೆ ಪಾಪ ಅಧಿಕಾರಕ್ಕೆ ಬಂದ್ಬಿಟ್ರೆ ಈಗ ಏನು ತೋರ್ಸೋಕ್ಕಾಗಲ್ಲ. ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಚುನಾವಣೆ ಬರುತ್ತಲ್ಲ, ಅವಾಗ ನಾವು ಆ ಉತ್ತರ ತೋರಿಸ್ತೇವೆ ಅವ್ರಿಗೀಗ.